ಕಕ್ಕಳಮೇಲಿ ಅಂಗನವಾಡಿ ಕೇಂದ್ರ 3ರಲ್ಲಿ ಮಕ್ಕಳಿಗೆ ಶ್ರೀ ಗುರಣ್ಣ ಒಡೆಯರ್ ಇವರು 4 ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಪಾಟಿ ಮತ್ತು ಪೆನ್ಸಿಲ್ ಮತ್ತು ಚಾಕ್ಲೇಟ್ 101 ಮಕ್ಕಳಿಗೆ ತಮ್ಮ ಖುಷಿಯಿಂದ ಮುದ್ದು ಮಕ್ಕಳಿಗೆ ಕಾಣಿಕೆಯನ್ನು ನೀಡಿದ್ದಾರೆ. ಈ ಅಭಿನಂದನಾ ಕಾರ್ಯಕ್ರಮಕ್ಕೆ ಹಾಜರಾದ ಶ್ರೀ ಮಾನ್ಯ ಹನುಮಂತರಾಯ್ ಬಿರಾದರ್ ಸರ್, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಮತ್ತು ಶ್ರೀ ಶರಣಪ್ಪ ಬಿ ಹಳ್ಯಪ್ಪಗೋಳ್ ಪಿಕೆಪಿಎಸ್ ಅಧ್ಯಕ್ಷರು ಮತ್ತು ಶ್ರೀ ಶಂಕರಗೌಡ ಜಿ ಕೊರಕಿ ಪಿಕೆಪಿಎಸ್ ಉಪಾಧ್ಯಕ್ಷರು, ಶ್ರೀ ಹನುಮಂತರಾಯ್ ಬಿ ಬಿರಾದಾರ್ ಪಿಕೆಪಿಎಸ್ ಸದಸ್ಯರು ಮತ್ತು ಸೋಮಯ್ಯ ಒಡೆಯರ್ ಮುಖ್ಯ ಅತಿಥಿಗಳು, ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕಿಯರು, ಮಕ್ಕಳ ತಾಯಂದಿರು, ಶ್ರೀ ಗುರಣ್ಣ ಒಡೆಯರ್ ಸಾಕಿನ್ ಕಲ್ಲೂರ್ಕೆ ಸೋಲಾಪುರ್ ಇವರು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇವರಿಗೆ ಅಂಗನವಾಡಿ ಸಿಬ್ಬಂದಿಗಳು ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಶಂಕರಗೌಡ್ ಹಚರತ್.